ಹಲೋ, ಎಲ್ಲದಿ? ಏನ್ ಮಾಡತ್ತಿ? ಹೌದೇನಾ? ಆ, ಊಟ ನಂದು ಆತ್ ನೋಡು. ಅದೇ ಇನ್ನೇನ್ ಮಾಮೂಲಿ ಚಪಾತಿ ತಿಂದೀನಿ. ನಿಂದು? ವಾ, ಆತ್ ಆತ್. ಹಾ ಸರಿ ಸರಿ. ಈ ಹಾಳ ಶೆಟ್ಟಿ ಏನ್ ಮಾಡಕತ್ತಾನ ಏನ? ಶೆಟ್ಟಿ,
ಓರಿ.
ಏನ್ ಮಾಡುತ್ತಿದ್ದಿ?
ಅದೇ ರೀ, ಏನ ಅದ ಐತಲ್ಲಿ ಮಾಮೂಲಿ ಲೆಕ್ಕಪತ್ರ ಮಾಡೋದು.
ನೀ ಎಲ್ಲೇನೋ ಮಾಡ್ತಿದ್ದೆ, ನೀ ಇಲ್ಲಿರ್ಬೇಕ್ ನನ್ ಜೋಡಿನಿ.
ಜೋಡಿದ್ ಏನ್ ಮಾಡ್ರಿ ಗೌಡ್ತಾರ, ನೀವೇನ್ ನಾ ಹೇಳಿದ ಮಾತು ಒಂದು ಒಟ್ಟ ತಲೆಯಾಗ ತಗೋಬಾರಿ ನೀವು.
ಯಾಕ, ನಾ ಏನ್ ಮಾಡೀನಿ?
ಅಲ್ರಿ, ಎಷ್ಟ್ ದಿವಸ ಆತ ನಂದು ಪೇಮೆಂಟ್ ಕೊಡ್ರಿ ಪೇಮೆಂಟ್ ಕೊಡ್ರಿ ಅಂತ ಹೇಳಿ, ಒಟ್ಟ ಇಂದ್ ಕೊಡ್ತು ನಾಳೆ ಕೊಡ್ತನು, ಇಂದ್ ಕೊಡ್ತು ನಾಳೆ ಕೊಡ್ತನು. ನನ್ನ ಮಾತ ನಿಮಗ್ ಒಟ್ಟ ತಲೆಯಾಗ ಹಾಕೊಳ್ವಾರ ನೀವು.
ನಾ ಏನಾರ ಸತ್ತೋಗ್ತೀನಿನಾ? ಬದುಕಿದೀನ್ ತಾನೆ. ಇವತ್ತಿನ ನಡೆ ನಿನ್ ಕೊಡ್ತೀನಿ ತಗ, ಹಿಂಗ್ಯಾಕ್ ಮಾಡ್ತಿ?
ನೀವು ಸಾಯಿದ್ ಹೆಂಗ್ರಿ ಆಲಿ, ನಮ್ಮದ ಸಂಸಾರ ಸಾಗ್ಬೇಕಲ್ರಿ.
ಮುಂದಿನ ವಾರ ಎಷ್ಟಾಗುತ್ತಂತ ಲೆಕ್ಕ ಕೊಡು, ಕೊಡ್ತೀನಿ.
ಹಬ್ಬ ಇಲ್ಲ, ಬರೀ ಲೆಕ್ಕನ ಕೊಡ್ದಾತ್ ನಾನು ಬಾಳೆ ಊರಿಗೆ.
ಮತ್ ಇನ್ನೇನ್ ಮಾಡ್ತಿ?
ಅಲ್ರಿ, ಈಗ ನೋಡ್ರಿ, ಹೋದ ತಿಂಗಳ ಈ ತಿಂಗಳ ಸೇರಿ ಎಷ್ಟ್ ಮಂದಿ ಸಾಲ ಇಸ್ಕೊಂಡ್ ಹೇಳ್ರಿ? ಸುಮಾರು ಒಂದ್ ಹತ್ತ್ ಹನ್ನೆರಡು ಮಂದಿ ಸಾಲ ವಸೂಲಿ ಮಾಡಿ ಕೊಟ್ಟನ್.
ಎಷ್ಟ್ ಮಂದಿ? ಹ್ಮ್
ಅಟ್ಟೆಲ್ಲಾ ಕೊಟ್ಟಾಗೂ ಏನಂದ್ರಿ, ನೋಡಪ್ಪ ಈ ಈಗ ಪೇಮೆಂಟ್ ಎಲ್ಲ ಮತ್ ನಾಳೆ ವಾರ ತಗೋತ್ರಿ ಐತ್ರಿ.
ಹ್ಮ್ ಹ್ಮ್
ಹಿಂಗ ಎಷ್ಟ್ ದಿನ ಹೋಗೋದ್ ಹತ್ತು?
ಮುಂದಿನ ವಾರ ಕೊಡ್ತೀನಿ ತಗ. ಅದೆಷ್ಟೈತ್ ಲೆಕ್ಕ ಕೊಡು. ನೀನ್ ಲೆಕ್ಕ ಕೊಟ್ಟೆ ಏನ್ ನನಗ?
ಮತ್ ಎಷ್ಟ್ ಸಲ ಕೊಡ್ರಿ ಲೆಕ್ಕ ನಿಮ್ಗ?
ಇಲ್ಲ ತಾನೆ? ಇನ್ನೊಂದ್ಸಲಿ ಕೊಡು, ಏನಾಗ್ತೈತಿ? ನಿಮ್ಮಪ್ಪನ್ ಒಂದ್ ಗಂಟು ಹೋಗ್ತೈತೇನಾ?
ಹಾ ನೋಡ್ರಿ, ನೀವ್ ಹಿಂಗಾದ್ರ ಮತ್ತ ನಾ ಮತ್ತ ನನ್ನ ಶಿಟ್ ಬತ್ತ ಹೇಳ್ತ ನಾ ನಿಮ್ಗ.
ಏನ್ ಮಾಡ್ತಿಪ್ಪ ಹೇಳು.
ಏನೂ ಇಲ್ರಿ, ನನಗ್ ನೀವು ಪಗಾರ ಕೊಡ್ಬೇಕಂದ್ರ ಕೊಡ್ಬೇಕ ಅಷ್ಟೇ ರೀ. ಸುಳ್ಳ
ನೀ ಯಾರ್ದ ಮಾತಾಡ್ತಿದ್ಯ ಅಂತ ಕಬ್ರೈತೇನಾ?
ಗೊತ್ತಾಯ್ತ್ ಬಿಡ್ರಿ. ಯಾರ ಹತ್ರ ಮಾತಾಡಿ, ನಿಮ್ಮ ಹತ್ರ ಬಿಟ್ಟೇನ್ ಮಂದಿ ಹತ್ರ ಮಾತಾಡಿ ನೋಡ್ರಿ, ನನ್ನ ಟೋಪಿ ಹೆಂಗ್ ಗೊತ್ತೈತಿ.
ಧ್ವನಿ ಕಡಿಮೆ ಮಾಡಿ ಮಾತಾಡ.
ಏನ್ ಕಮ್ಮಿ ಮಾಡ್ತೀರಿ ನೀವಿದ್ರ? ಇಲ್ಲಿ ಆರಾಮ್ ಕೂತ ಚೈನಿ ಮಾಡ್ತೀರಿ, ಅಲ್ಲಿ ನಮ್ ಹೆಂಡ್ರ ಮಕ್ಳು ಏನ್ ಮಾಡ್ಬೇಕ್ರಿ ನಾವು?
ನಿನ್ ಹೆಂಡತಿ ಮಕ್ಕಳು ನಾ ಸಾಕೇನಾ? ಯಾರ್ ಕಟ್ಕೊಂಡಿರೋದು, ನೀನ ನಾನಾ? ಅದು ನಿನ್ ಕರ್ತವ್ಯ ಐತಿ, ನೀ ಏನಾರ ಮಾಡಿ ಸಾಕ್ಬೇಕು.
ಹೌದ್ರಿ, ನೀ ಹೇಳು ಮಾತು ಬರಬ್ಬರಿ ಐತಿ. ನನ್ ಹೆಂಡ್ರ ಮಕ್ಳು ನಾನ ಸಾಕ್ತನ ಕರೆ.
ಮತ್ ಅದನ್ನ ನನ್ನ ಹತ್ರ ಯಾಕೆ ಹೇಳ್ತಿದ್ದಿ?
ಯವ್ವಾ ತಾಯಿ, ಪಗಾರ ಕೊಡ್ರ ಅದು ಪಗಾರ.
ಕೊಡ್ತೀನಿ ತಗ ಮುಂದಿನ ವಾರ ಅಂತ ಹೇಳಿಲ್ಲ?
ಕುಂತಿರ ಬಾರ ತೊಳ ಪೈಕಿ.
ಅಲ್ಲ, ಆ ಮೂಲಿ ಮನಿ ಶಾಂತಕ ರೊಕ್ಕ ಕೊಟ್ಲಿನಾ?
ಅಲ್ಲ, ಅಕ್ಕಿದ ಈಕಿಗೆ ಹೆಂಗ್ ಗೊತ್ತೈತಿ? ನನ್ ಫಿಗರ್ ಅದು, ಹೊಳಿ ಫಿಗರ್ ಅದು. ಅಲ್ಲ, ಬಂದು ಚಾಳ ಚುಚ್ಚಾಳ ಅಕ್ಕಿ. ನಾನೇನ ಶಾಂತಿ.
ಓಯ್.
ಏನಂದ್ರಿ? ಆಕಿ ಮೂಲಿ ಮನುಷ್ಯ ಅಂತವ್ರ ಏನ್ರಿ ಗೌಡ್ತಾರ, ನಿಮ್ಮ ತಲಿ ಸುದ್ದಿದೈತಿಲ್ಲ, ಮೊನ್ನೆ ತಂದ್ ಕೊಟ್ಟಲ್ಲ ಆಕಿದ.
ಹ್ಮ್. ಯಾಕ ಹಾಕಿದೆಲ್ಲ ನಾನ್ ಕೇಳ್ತಿರೋದು ಶಾಂತಕ್ಕ ಆ ಕುಳ್ಳಿಗೆ ಕೂದ್ಲು ಉದ್ದ ಬಿಡ್ಕೊಂಡು ಒಳ್ಳೆ ಅಲ್ಲಾಡ್ಸ್ಕೊಂಡು ಓಡಾಡ್ತಾಳಲ್ಲ.
ಹ ಹಾ ಅದೇ ಶಾಂತವ ಅಳ್ಳಾಡ್ಕೋತ ಬರ್ತಾಳಲ್ರಿ, ಅದೇ ಶಾಂತವಂದ.
ಹಾ, ಹಾಕಿದ ಹೇಳಕತ್ತೀನಿ. ಆಕಿ ಒಂದ್ ಹತ್ ಸಾವಿರ ಏನೋ ಕೊಡ್ಬೇಕು, ಇಸ್ಕೊಂಬಾ. ಆಮೇಲೆ ಆ ದುಡ್ಡು ನಿಂಗೆ ಹಂಗೆ ಕೊಡ್ತೀನಿ, ಇಲ್ಲಾಂದ್ರೆ ನೀನೇ ಕೊಟ್ರೆ ಹಂಗೆ ಇಸ್ಕೊಂಬಿಡು, ಮತ್ ನನ್ನ ಹತ್ರ ಬರ್ಬೇಡ.
ನಾನೇ ಬೇಕಂತ ನಾ ಬಿಟ್ಟು ಆಕಿ ಕಡೆ ಹೋಗಿ ನಾ ಕೇಳ ಇನ್ನು ಈಗ ನಮ್ ನನ್ನ ಬುಡಕ ಇಡಕ್ ಬಂದ್ಲಪ್ಪ ಆಕಿ.
ಏನೋ ಕೊಯ ಕೊಯ ಅನ್ನಕತ್ತಿ
ಏನಿಲ್ರಿ ಗೌಡ್ತಾರ, ನನ್ಗೇನ್ ಗೊತ್ತಿಲ್ರಿ. ಆ ಒಟ್ಟ ನನಗ ಈಗ ಈ ಪಗಾರ ಬೇಕಂದ್ರ ಬೇಕ್ರಿ ಮತ್ ಮೊದ್ಲ ಅವನ
ಶೆಟ್ಟಿ. ನನ್ ತಲೆ ಯಾಕ ಆಫ್ ಮಾಡ್ತಿ? ನಿನಗೆ ಎಷ್ಟೋ ಹೇಳದ್ ನಾನ ಕೊಡ್ತೀನಂತ. ಆ ಶಾಂತಕ್ಕ ಕೊಟ್ಟ ನೀನೇ ಇಸ್ಕೊ, ಬೇಕಿದ್ರೆ ನನ್ನ ಹೆಸರು ಹೇಳು, ಒಂದ್ ಎರಡ್ ಸಾವಿರ ಯಕ್ಷನ ಇಸ್ಕ.
ಶಾಂತ ನೆನಪು ತೆಗಿಬ್ಯಾಡ ಯವ್ವ, ಮನುಷ್ಯಗೆ ಶಾಂತ ಆಗುದಿಲ್ಲ. ಕೊಡ್ತಾರ ಅಂದ್ರ ಪಗಾರ ಕೊಡಂಗಿಲ್ಲ ಈಗ.
ಹಾ, ಒಟ್ಟ ಕೊಡಂಗಿಲ್ಲ, ತಲೆಯನ್ನೇ ಕೆಡ್ಸ್ಕೊಳಕ್ ಹೋಗ್ಬೇಡ ನೀನ.
ಏನ್ ಮಾಡ್ಲಿಕ್ಕಿನ ಹೊಟ್ಟೆ ಕೊಡುದಿಲ್ಲ ಬಾವು ಮರಾಕಿನ ಹೊಟ್ಟೆ ಕೊಡುದಿಲ್ಲ ಒಟ್ಟ ಏನಂತ ಅಂತ ನನ್ನ ಕೈಯಿಂದ ಕೊಡ್ತಾಳ. ಅವನು ಕಷ್ಟಪಟ್ಟು ನಾವು ಇಲ್ಲಿ ಕೆಲಸ ಮಾಡೋದು ನೋಡ್, ಕೊಂಡಕ್ ಹೆಂಗ್ ಕೂತಾಳ. ಇರುದ ಒಂಟ ಐತಿದ, ಏನ್ ಮಾಡ್ದೈತಿ ನಾಳೆಗೆ ಮತ್ತು ಹೊಕ್ಕಳ ಏನೇನು ಗೌಡ್ತಾರ.
ಹಾ.
ಹಂಗ ಮಾಡ್ಬೇಡ್ರಿ, ಪಗಾರ ಕೊಡ್ರಿ, ಹಂಗ ಮಾಡ್ಬೇಡ್ರಿ.
ಶೆಟ್ಟಿ, ಯಾರ ಹತ್ರ ಮಾತಾಡ್ತಿದಿ ನೀನ?
ಇಲ್ಲಿ ಯಾರ್ದಾರ ನೀವ್ ಬಿಟ್ರೆ ಮತ್ತೆ ಯಾರು ಮತ್ತೆ ಯಾರು ಅದಾರ ಏನ್ ಇಲ್ಲಿ?
ಮತ್ ಮರ್ಯಾದೆ ಕೊಡ್ ನನಗ.
ಹ್ಮ್ ಆಯ್ತ್ರಿ ಗೌಡ್ತಾರ, ನಂಗ್ ಒಟ್ಟು ಪಗಾರ ಕೊಡ್ರಿ ಹಿಂಗ್ ಕೇಳೇನ್ರಿ.
ಹಂಗೆ ತಟ್ಬಿಡ್ತೀನಿ ನೋಡು, ಹೋಗೋ ಕೆಲ್ಸ ನೋಡು. ಆ ಈ ಕಡೆ ಅವಳ ಗಂಗಕ್ಕನ ಯಾವಳ ಇದ್ದಾಳಲ್ಲ, ಬುಡ್ಡಿ, ಆ ಗುಂಗ್ರು ಗುದ್ಲಳು.
ನೋಡ್ರಿ ಬುಟ್ಟಿ ಅಲ್ರಿ ಆಕಿ, ಗಿಡ್ಡಿ ಗಿಡ್ಡಿ.
ಆ ಹಾ, ಯಾವಳ ಒಬ್ಳು ಆಕಿನ ನನಗೊಂದ್ ಎರಡ್ ಸಾವಿರ ರೂಪಾಯಿ ರೊಕ್ಕ ಕೊಡ್ಬೇಕು, ಹೋಗಿ ಇಸ್ಕೊಂಡ್ ಬಾ.
ಹಾ ಹಾ
ಕೊಟ್ರೆ ಇಲ್ಲ ಅಂದ್ರೆ ನಮ್ಮ ಯಾರು ಬರ್ತಾರೆ ಅಂತ ಹೇಳ್ತೀಯ?
ನೀವ್ ಯಾ ನೀವ್ ಯಾರ್ ಬರ್ತಾ ಅಂತ ಹೇಳ್ರಿ.
ನಾ ಯಾರು ಹೇಳ?
ನೀವು ಯಾರಿ? ನೀವ್ ಯಾರು?
ಗೌಡ್ತಿ.
ಓ ಗೌಡ್ ಗೌಡ್ತೆ. ಹಾ ಹಾ ಹಾ.
ಹಾ, ಈಗ ನೀನ್ ರೊಕ್ಕ ಕೊಟ್ಟಿಲ್ಲ ಅಂದ್ರೆ ನಮ್ ಗೌಡ್ತಿ ಕರ್ಕೊಂಡ್ ಬರ್ತೀನಂತ ಒಂದ್ ಸ್ವಲ್ಪ ಆವಾಜ್ ಹಾಕ್ ಬಾ, ಹೋಗ್ ನೋಡೋಣ ಹೆಂಗಾಗ್ತಿ.
ಹೆಣ್ಮಕ್ಳಿಗೆ ಹೆಂಗ ಆವಾಜ್ ಹಾಕ್ ಮಾರೇನ?
ಬಾಯಲ್ಲಿ.
ಹ್ಮ್ ಮತ್ ನೀವ್ ಎಲ್ಲಿ ಆವಾಜ್ ಹಾಕ್ತಿರು?
ಹೋಗುಪ್ಪ, ಎಷ್ಟ್ ಮಾತಾಡ್ತಿ?
ಆತ ನನಗ್ ಪಗಾರ ಮತ್ತ ನೀವು ಕೊಡ್ಬೇಕ್ರಿ ಮೊದ್ಲ ಅವನ.
ಶಾಂತಕ್ಕ
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಕಿಸಿಬೇಡ, ಹೋಗ್ ಶೆಟ್ಟಿ ಹೋಗು.
ಹಾ ಹೋಲ್ರಿ
ಹಾ, ಎಷ್ಟ್ ಮಕ್ಳದ ನಿನಗ? ಎರಡಲ್ವಾ?
ಯಾಡಾರಿ ಈಗ ಯಾಡಾರಿ.
ಎರಡ್ ಮಕ್ಳಿದ್ರೆ ಜಲ್ ಸರ್ ಮತ್ತೆ ಬಿಡಲ್ಲ ನೀನು. ಒಂಚೂರ್ ಹತ್ರ ಬೈಲಿ,
ಹಾ
ಹೋಗ್ ಹೋಗ್ ಇಸ್ಕೊಂಬ ಹೋಗು.
ನಾಟಕ ಬಂದ್ಬಿಡ್ತಾನ.
ಇಸ್ಕೊಂಡ್ ಬರ್ತ ಯಾರು ಸಿಟಿ ಬರ್ತಿಲ್ಲ?
ಹಾ ಹೋಗ್ ಹೋಗು.
ಯಾವಾಗ ಆಕಿ ಗಂಗಾಕ ಬುಡ್ಡವ ಎಲ್ಲಿ ಕೂತಾಳ?
ಹೆಣ್ಮಕ್ಳಿಗೆ ಮರ್ಯಾದೆ ಕೊಡು.
ಕೊಡ್ತಾನ ಕೊಡ್ತಾನೆ, ನೀವೇಟ್ ಮರ್ಯಾದೆ ಕೊಡ್ತಿರ್ಲ? ಹಿರಿ ಮನುಷ್ಯ ಅಲ್ದನು ಹೊಡಿತೀರಿ ಗ್ಯಾಟಿ ಗ್ಯಾಟಿ. ನನಗೆ ಕೆಮ್ಮತ್ತಿಲ್ಲ.
ಹ್ಮ್
ನಾವ್ ಹೊಟ್ಟಿಗೆ ಏನ್ ಕಿತ್ತದ್ ಮಾಡ್ರಿ ನೀವು?
ಶೆಟ್ಟಿ.
ಓಯ್ ವಾಕನ ಹೇಳವ ಯಾಟು ಶೆಟ್ಟಿ ವಾಕನ ಹೇಳವ. ನಾವು ನೀನ್ ಕ್ಯಾವ ನಾ ಬಂದೆ ಕೆಲ್ಸಕ್ಕ. ಅವ್ನು ನನ್ನ ಕಾಲ ಅಂತೂ ನಾನು ಹೊಡ್ಕೋಬೇಕಾಗೈತಿ ಈಗ. ಎಲ್ಲ ಗಂಗಕ್ಕ, ಏ ಗಂಗಕ್ಕ ಮಣಿ ಯಾವ ಗಂಗಕ್ಕ ಎಲ್ಲಿದಾಳೋ? ನೋವು ನೋವು ಈಕದ ಗೌಡ್ದ ಒಂದು ಕಿರಿಕಿರಿ ಮಾರ ನನಗ. ಅವ್ನು ಎಲ್ಲಾರು ಸಾಲ ವಸೂಲಿ ಮಾಡ್ಕೊಟ್ರ ಆ ನೋವುನ ಅವ್ರ ಪಿನ್ನ ಪಗಾರ.
ಒಂದು ನೋಡು ಮರಯ,
ಇಲ್ಲ ಬಾ ಅಣ್ಣ, ನಮಸ್ಕಾರ ಅಣ್ಣ. ಗಂಗಕ್ಕ ಮನಿ ಇಲ್ಲೈತಿ.
ಗಂಗಾಕನ ಮನಿ ಅಲ್ಲದ, ಶಾಂತಾಕನ ಮನಿ.
ಹ ಸಾ ನಿಮ್ಗೆ ಹೆಂಗ್ ಗೊತ್ತಾತು?
ಏನಾತ?
ಆ ಏನು ಶಾಂತಕಾಲಪ್ಪ ಅಣ್ಣ?
ಹ್ಮ್
ಗಂಗಾ ಗಂಗಾಕ
ಗಂಗಾಕ ಅಲ್ಲದ, ಶಾಂತವನ ಮನಿ ಏನ?
ಹ ಯಪ್ಪ, ನನ್ನ ಶಾಂತಿ ಸುದ್ದಿ ಎಲ್ಲ ಕಡೆ ಗೊತ್ತಾಗತ್ತ ಮಾರಯ್ಯ. ನೀನ್ ಅವನಿಗೆ ಗೌಡ್ತಿ ಎಲ್ಲ ಕಡೆ ಡಂಗ್ರ ಸಾರ್ಯಾಳ ಏನಕ್ಕೆ?
ಏ, ಏನಾರ ಆತ?
ಆ ಏನಿಲ್ಲಣ್ಣ, ಗಂಗಾಕಗ ನಮ್ ಗೌಡ್ತಾರ ಹತ್ ಹತ್ ಸಾವಿರ ಸಾಲ ಕೊಟ್ಟಾರತ್ತ.
ಹ್ಮ್
ಅದಕ್ಕ ಇಸ್ಕೊಂಬಾತೀನಿ ಯಾರ.
ಒಂದ್ ಕೆಲ್ಸ ಮಾಡ್ಲ ನೀ, ಗಂಗಾಕನ್ ರೊಕ್ಕ ಇಸದ್ ಕೊಡೋದು ನನಗ್ ಹೈತ.
ಹಾ ಹಾ
ನಂದು ಬಾಳ ಎಮರ್ಜೆನ್ಸಿ ಕೆಲಸ ಐತಿ ಒಂದ.
ಹಾ
ನನಗ ನಿಮ್ ಸಾವುಕಾರ್ತಿ ಐತಿ ನಾ ಗೌಡ್ತಿ ಐತಿ ಆಕಿಗೆ?
ಏನಂದ್ರೆ ನಡೀತಲ್ಲ ಆಕೆ ಏನಾದ್ರು ನೋಡ್ತೈತಿ.
ಸಾವುಕಾರ್ತಿ ಅಂದ್ರ ಅಂದ್ರ ಗೌಡ್ತಿ ಅಂದ್ರ ಒಂದ. ಒಂದ್ ಸ್ವಲ್ಪ ರೊಕ್ಕ ಇಸದ್ ಕೊಡ್ಲ ನಂಗ್.
ಇದೇನ ಮತ್ತ ಬೂಚಿದು ಅಲ್ಲ, ಇದ್ದ ಸಾಲಾನ ಇಸ್ಕೊಂಬಾತ್ ಆಕೆ ಹೇಳು, ನೀ ಮತ್ ನನಗ ಸಾಲ ಇಸ್ಕ ಕೊಡತ್ ನೀ ಬಂದಿ.
ಅವು ಹೆಂಗಸರ್ ಹೆಂಗಸರ್ ಯಾವಾರ ಹೆಂಗಸರಿಗೆ ಇರ್ತಾವ, ಗಂಡಸರ್ ಯಾವಾರ ಒಂದರೆ ಮಾಡೋದು ಕಲಿ.
ಹ್ಮ್
ಬರೀ ಹೆಂಗಸರ ಸುದ್ದಿಯಾಗ ಇರ್ತಿಲ್ಲ.
ಯಾಕ ನಾ ಏನ್ ಗಂಡ ಸಾಲ ಏನ್
ಗಂಡಸಿದ್ರ ನೀ ಪಕ್ಕ ಗಂಡಸಿದ್ರ ಆಕೆ ಯಾಕೆ ಹೆಂಗಸರ್ ಅಂತ ಹೇಳಿ ಕಳಿಸ್ತಾಳ ನಿನಗ?
ಇದ್ ಬಿಡು.
ಹ್ಮ್
ಏ ನಾನ್ ಮಾತ್ ಕೇಳು, ನಮ್ ಗೌಡ್ತಿ ಕಡೆ ಸಾಲ ತಗೋಬೇಡ, ಬಡ್ಡಿ ಬಾಳ ಓಕೆ. ಹಾ ಬಡ್ಡಿ ಬಾಳ ಐತಿ,
ಇರುವಲ್ಲ ಕೋ ಮರ ಪೂರಾ ಕುತ್ತಿಗೆ ಬಂದಂಗ ಆಗೈತಿ. ಒಂದಿಟ್ಟು ಇಸದ್ ಕೊಡ್ ನಡಿ, ಭಾಳ ಕೆಟ್ಟ ಗೋಳ್ ನಡತ್ ನಡಿ.
ಎಮರ್ಜೆನ್ಸಿ ಐತೆ,
ಮೊದಲ ಕಡೆ ಅದನ್ನ ನನಗೆ ಇಸದ್ ಕೊಟ್ಟ ಹಿಂದಾಗಡೆ ಹೋಗಾಕತ್ ನಡಿ.
ಇಸದ್ ಕೊಡ್ತಾನ.
ಹ್ಮ್
ಗಂಗಾತಿ ಮನಿ ತೋರ್ಸೋರು.
ಒಟ್ಟ ಮನಿ ತೋರ್ಸದ್ ಯಾಕ, ರೊಕ್ಕ ಆಕಿನ ಕೂಡ ತಂದ ನಿನ್ನ ಮುಂದೆ ಕುಂಡ್ರಸ್ತಾನ. ಮೊದಲ ನನಗ ರೊಕ್ಕ ಕೊಡಸ್ ನಡಿ.
ಹಾ ಇನ್ನೊಂದ ಹತ್ರ ಬಡ್ಡಿ ಅವ್ರದ್ದು ಮೊದ್ಲ ಅವಣ.
ಹ್ಮ್ ನಾ ಹೇಳ್ತೇನೆ ಕೇಳ, ನನಗ ಹತ್ರ ಬಡ್ಡಿಲಿ ರೊಕ್ಕ ಜೇರ್ ಕಡತ್ ನಿಮ್ ಗೌಡ್ತಿ ಕೊಟ್ಲಂದ್ರ ಪೂರಾ ಹತ್ರ ನಾ ಮಾಡ್ಕೊಂಡ್ಬಿಡ್ತನ.
ಹ್ಮ್ ಹ್ಮ್ ಹತ್ರ ಬ ಅದ್ರ ಕುಳ ಇಲ್ಲ ಮತ್ತ ನೀ
ಚಟ್ಟಿ ನೀ ಅಂದ್ರ ಬಾಳ್ ನಂಬರ್ ಒನ್ ಮನುಷ್ಯ.
ಮತ್ತ ಹಂಗಾರಲ್ಲ ಬಾ, ನಿನಗೇನ್ ಸಾಲ ಬೇಕಲ್ಲ ಬಾ, ನಮ್ ಗೌಡ್ತಿ ರಗಡ ಐತ, ಗೌಡ್ತಿ ರಗಡ್ ಸಾಕಾಟೈತ್ ಸಾ ಇದು ಆಸ್ತಿ.
ಆದ್ರ ಸರಿ, ಹುಂಚಿ ಗಿಡ ಹಳಿದಾದ್ರೂ ಹುಳಿ ಮುಪ್ಪಾಗಿಲ್ಲ ನಂಗ.
ಹ್ಮ್
ಎಷ್ಟ್ ಫಿಗರ್ಗಳು ನೀವು?
ಹ್ಮ್ ಯಾರ ಮುಂದೆ ಹೇಳಬೇಡ, ಸುಮ್ ಮೇಂಟೈನ್ ಮಾಡ್ಕೋತ ಹೋಗೋನು.
ಹಾ ಒಟ್ಟ ಹೇಳುದಿಲ್ಲ
ನಮ್ಮ ಮನ್ಯಾಗೂ ಗೊತ್ತಿಲ್ಲ, ಸುಮ್ ಕೊಡ್ರಿ.
ಎಂತಾದಪ್ಪ.
ಹ್ಮ್ ಮತ್ತ
ಅಲ್ಲ, ನಿಮ್ಮಂತ ಮುದುಕೂರ್ಗ್ ಪಟಾಸ್ತಾರೋ, ನಮ್ಮಂತಾರ್ಗೆ ಯಾವ ಬ್ಯಾನಿ ಬಂದಿರ್ಬೇಕಾ?
ಹೋಗತ್ತಾನೆ ಬೇಡ.
ಹ್ಮ್
ನಾ ಏನ್ ನಾ ಯಾ ಏನಂತ ತಿಳ್ಕೊಂಡಿನಿ, ನಿನಗೊಂದ್ ವಿಷಯ ಗೊತ್ತಾಯ್ತೇನ?
ಹ್ಮ್ ಹೇಳ.
ಮರುಭೂಮಿ ಒಳಗ ಪೆಟ್ರೋಲ್ ತೆಗೆದ ಮಗ ಅದನ್ನ.
ಹಾ ಬಾಳ ಬಿರ್ಸಾದಿಪ್ಪ.
ಹಾ ಮತ್ತ ಏನ್ ಗೌಡ್ತಾರ?
ಶರ್ಟ್.
ಹಾ, ಇಲ್ಲ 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 ಅದನ್ರಿ.
ಏನೋ ಕೆಲ್ಸ?
ಅದೇನಿಲ್ರಿ.
ಗಂಗಾ ಏನಂದ್ಲು?
ಅಯ್ಯಪ್ಪ, ಗಂಗಾಕನ್ ಕೇಳತ್ತಾಳು.
ಗಂಗಾಕ ಇವ್ ವಸೂಲಿ ಮಾಡ್ಕೊಂಡ್ ಬರ್ತಾನ ನಾನು ಹೇಳಿ.
ಹೆಂಗಳೆ?
ಹ್ಮ್.
ಏನಿಲ್ರಿ, ಗಂಗಾಕ್ಕ ಮನಿಗ್ ನೀವು ಹಿಂಗ್ ಹೋಗಂದ್ರಲ್ಲ, ಹಿಂಗ್ ಹೊಂಟೀನ್ರಿ.
ಹಾ. ಹಾ.
ಇವ್ ದಾರ್ಯಾಗ ಸಿಕ್ಕ್ರೆ ಅದಕ್ಕ ಹೆಂಗ ಹೇಳು ಮಾರ್ರೆ, ಮೊದಲು ಹಿಂಗ್ ನೋಡ್ತಾಳಕಿ.
ಹ್ಮ್.
ಏಯ್, ಹೆಂಗ್ಸರ್ ರೊಕ್ಕ ಗಂಡಸರ್ ಹೆಂಗ್ ಗೋಳೆ ಮಾಡ್ಕೊಂಡ್ ಬರ್ತಾರೋ? ನೀನ್ ಎಲ್ಲಾರ ಚಪ್ ಚಪ್ಪಲ್ಲಿ ಹೊರದಿದ್ದಾರ ಅವ್ರಿಗೆ ಹೋಗತ್ ಹೇಳಿ ಬೇಕಂದ್ರ.
ಶರ್ಟ್.
ಏ ನಮ್ ದೋಸ್ತ್ರಿ, ಯಪ್ಪ ದೋಸ್ತ ಹೇಳ್ಬಿಟ್ಟೆ. ನಮ್ ದೋಸ್ತ್ರ ಬಾಳ ಕಷ್ಟ ಒಳಗ ಅದಾನ್ರಿ, ಒಂದ್ ಸ್ವಲ್ಪ ಸಹಾಯ ಮಾಡತ್ರಿ.
ಸೊಕ್ಲೆ ಮಾತಾಡ್ತಾನೆ, ಸ್ವಲ್ಪ ತಗ್ಗಿ ಬಗ್ಗಿ ಮಾತಾಡಕ್ ಹೇಳು.
ನೋಡ, ನಿನ್ ಸಂಬಂಧ ನಾ ಬೆಸ್ಕೊಳ್ಬೇಕಾಗತ್ತೆ. ತಗ್ಗಿ ಬಗ್ಗೆ ನಡೆಯತ್ತೆ.
ನಡೀತಿ ನಾಳೆ ಹೆಂಗಾರೆ ಮಾಡಿ ರೊಕ್ಕ ಇಸ್ಕೊಡ್ನಿ.
ನೀ ಸುಮ್ ಸುಳ್ಳ ಮತ್ತ ಹೇಳಿನ್ರಿ ಗೌಡ್ತಾರ, ಹೇಳಿನ್ರಿ.
ಹ್ಮ್.
ಹಾ, ಏನಿಲ್ರಿ, ರೊಕ್ಕ ಎಟ್ ಬೇಕ?
ಹ್ಮ್, ಏನ್ ವಿಷಯ?
ಹತ್ ಸಾವಿರ ಕೊಡ್ರಿ ಸಾಕ.
ಹತ್ತು ಸಾವಿರ ರೂಪಾಯಿ ಬೇಕತ್ರ ಅವಂಗ.
ಹ್ಮ್.
ಅದಕ್ಕ ಪಾಪ ಬಡು ಐತ್ರಿ, ಕಷ್ಟ ಬಾಳ ಐತ.
ಬಡವ ಅದಂಗ್ ಖರೆ, ಸೊಕ್ಕಲ್ ಮಾತಾಡ್ತಾನೆ, ಹೆಂಗ್ ಕೊಡ್ಲಿ?
ಇಲ್ಲ ನಡ್ರಿ, ಬಡು ಹಂಗೆ ಇರ್ತಾವ ಮತ್ತ ಹೊಟ್ಯಾಗ ಪಾಪ ಸಂಕಟ ಹೆಂಗ್ ಮಾತಾಡ್ತಾವ್ರಿ. ಹಾ ಹಾ ಹಾ
ಹಂಗೇನಾದ್ರು ಏನ್ ಕೆಲ್ಸ ಮಾಡ್ತಾನವ?
ಹೊಲ್ದಾಗ ಮಾಡ್ತಾನ್ರಿ.
ಹೊಲ್ದಾಗ ಅದೇ ಏನ್ ಮಾಡ್ತಾನ?
ಪಾಪ ಇರುದ ನಾಲ್ಕು ಗುಂಟೆ ಹೊಲ ಐತಿ.
ಏ ಬಾಯ್ಲಿ, ಕೆಲ್ಸ ಏನ್ ಮಾಡ್ತಾನ ಅಂತ ಕೇಳಾಕ್ತಾರಲ್ಲ ಅವ್ರ, ಬರೀ ಶೇಂಗಾ ಹಿರಿತಾನ ಅಂತ ಹೇಳು.
ಹ್ಮ್ ಹ್ಮ್ ಅವ ಬರೇ ಹರಿತಾ ಐತ್ರಿ, ಇದು ಶೇಂಗಾ ಶೇಂಗಾ ಹರಿತಾ ಅಂತ್ರಿ, ಶೇಂಗಾ ಹರಿತಾ ಅಂತ.
ಶರ್ಟ್.
ಹ್ಮ್.
ಆ, ಇದು ಹೆಂಡತಿ ಮಕ್ಳು ಎಲ್ಲ ಅದಾರ?
ನಾವೇನ್ ಕೇಳಿಲ್ಲ ಅವ್ನು ಹೇಳ್ತಿದಾರೋ ಏನೋ ಮಕ್ಕಳದಾರು ಮತ್ ಯಾವ ಸೈಡ್ ಸ್ಟೆಪ್ನಿ ಇದಾವೋ ಎಲ್ಲ ಎಲ್ಲಿ ಕೇಳಕ್ ಹೋಗ್ಲಿ.
ಏ
ಹ್ಮ್ ಹ್ಮ್ ಹೇಳ್ರಿ ಕೊಡ್ತಾರ.
ಶರ್ಟಿ.
ಏ ಏನಾತು?
ಒಳ್ಳೆ ಸಿಕ್ಕ್ರೆ ಬಾರೆ.
ಏನ್ ಏನಿರತ್ತ?
ಏನಿಲ್ಲಪ್ಪ, ನಿನಗೆ ಹ್ಯಾಂಡ್ ಇತ್ತದಾಳೇನು?
ಹಾ ಗಪ್ಪ, ಬರಬ್ಬರಿ ಕೇಳಿರಿ. ನನಗ ಹೆಂಡ್ತಿಲ್ ಕರೆ, ಐದ್ ಮಕ್ಳ ಅದಾವು, ಐದ್ ಟೇಪಣಿ ಅದಾವ.
ಹ್ಮ್.
ಕರೆಕ್ಟ್ ಇದ್ಕಿದ್ದಂಗ ಹೇಳಿಬಿಡ, ಅದ್ರಾಗನತ್ತಿ. ಹೆಂಡ್ತಿಲ್ಲ ಏನ್ತಿಲ್ಲ, ಐದ್ ಮಕ್ಳ ಅದಾವ, ಐದ್ ಟೇಪಣಿ ಅದಾವ.
ಹೆಂಡ್ತಿಲ್ಲ? ಐದು ಮಕ್ಳು ಐದು ಸ್ಟೆಪ್ನಿ.
ಹಾ, ಮ್ಯಾಲ ಎರಡು ಡೆಬ್ಬಿ ಅದಾವ.
ಬಲೆ ಬಲೆ ಮೇಂಟೈನ್ ಮಾಡಿಪ್ಪ.
ಹಾ, ಹಂಗಿದ್ದಲ್ಲೇ ಸೋಲಿಲ್ಲದ ಸರ್ದಾರ್ ಅಂತ ಹೇಳಿ ಹೆಸರೈತ್ ನಂದ.
ಹ್ಮ್. ಎದಕ್ ಐದು ಮಕ್ಳು ಹೊಡ್ಯಾಕ?
ಹೌದು.
ಹ್ಮ್, ನಾವ್ ಒಂದ ಮೇಂಟೈನ್ ಮಾಡಿದಾಗ ವಯಸ್ಸಾಗೈತಿ, ಐದೇ ಸ್ಟೆಪ್ನಿ ಆತ ಅದು ಮತ್ತ.
ಊರ ದೋತ್ರ ಕ್ವಾಳಿಗ್ ಜೋತ್ ಬಿದ್ದೈತಿ, ನಿನ್ಗೇನ್ ಮೇಂಟೈನ್ ಮಾಡ್ದಾಕೈತಿ? ಹೋಗುವ ನೀನು, ಹೋಗ್ ಕೇಳುವಾಗ ರೊಕ್ಕ ಇಸ್ಕೊಡು, ನನಗೆ ಹೆಚ್ಚಿಗೆ ಮಾತಾಡ್ಬೇಡ.
ದೋತ್ರ ಸುದ್ದಿಗೆ ಬರ್ಬಾರ್ದಮ್ಮ.
ಹೋಗ್.
ಹ್ಮ್, ಮದ್ವೆ ಆಗೈತತ್ರಿ. ಇದು ಏನು ಮದ್ವೆ ಆಗಿಲ್ಲತ್ರಿ, ಐದು ಮಕ್ಕಳ.
ಹಾ. ಶೆಟ್ಟಿ, ಆ ಆತು, ಯಾವತ್ ಕೊಡ್ತಾನ ಅಂತ ಕೇಳಿ ವಾಪಸ್ ಹೊಳ್ಳಿ.
ನೀವು ಪದೇ ಪದೇ ಶಟ್ ಶಟ್ ಅನ್ಬ್ಯಾಡ್ರಿ. ಶಟ್ ಅಂದ್ರ ನನ್ನ ತಲಿ ಅವಗಾಡಕತ್ತಿ.
ಶೆಟ್ಟಿ, ನಿನ್ ಹೆಸ್ರು ಏನ್ ಹೇಳುವದ?
ಯವ್ವಾ ಮುದ್ಕ್ಯಾಡಿ ಮುದ್ಕ್ಯಾಡಿ.
ಚಂದಿಲ್ಲ ಅದು, ಶೆಟ್ಟಿ ಚೆನ್ನಾಗೈತಿ.
ಹಾ ಹಂಗ.
ಹಾ
ನೀವು ರೊಕ್ಕ ನಿಮ್ ಅಂತೇಲಿ ಅದಾವ, ಎಲ್ಲಾರ ವಸೀಲಿಗೆ ಹೋಗಿ ಬಂದ್ ಕಿಶನ್ ರೊಕ್ಕ ಗೋಳೆ ಮಾಡಿ ಕೊಡವ್ರು.
ಎಲ್ಲಿ ರೊಕ್ಕ ಓ ಮಾರಯ್ಯ, ಎಲ್ಲಾ ವಸೂಲಿ ಮಾಡಾಕಿ ಹೆಣಕ ಬಡದನ್ನ ನನ್ ಪಗಾರ ಕೊಟ್ಟಿಲ್ಲ.
ಹ್ಮ್ ಈಗ ಮತ್ ಬೇಡ್ಕೊಳಕ್ ಹೋಗಬೇಕ.
ಅದ ಅದಕ್ಕೆ ಹಚ್ಚಾಳಕಿ ಬಿಡ್ಕೊಳಕ.
ಶೆಟ್ಟಿ ಬಾಯಲ್ಲಿ ಹೇಳ್ತೀನಿ, ಅವ್ನಿಗೆ ರೊಕ್ಕ ಬೇಕಿಲ್ಲ.
ಹೋರಿ ಕೊಡ್ತಾರ. ಹಾ ರೀ.
ಆ ಆಕಿ ಶಾಂತಕ್ಕಿದ್ಲಲ್ಲ, ಆಕಿ ನನಗ್ ಫೋನ್ ಪೇ ಮಾಡೋ ರೊಕ್ಕಾನ ಅದನ್ನ ನೀನ್ ಕೊಡ್ಬೇಕ್ ಅನ್ಕೊಂಡಿದ್ದೆ. ಪಾಪ ಈಗ ತಕ್ಷಣಕ್ಕೆ ಎಮರ್ಜೆನ್ಸಿ ಐತಿ ಅಂತ ಕಾಣ್ತತಿ, ಆ ರೊಕ್ಕ ಇವ್ನಿಗೆ ಕೊಟ್ಬಿಡ್ತೀನಿ.
ಹ್ಞೂ
ಅವ್ನ್ ಯಾವಾಗ ಕೊಡ್ತಂದ್ರ ಆ ದುಡ್ಡು ನಿಂದೆ.
ಆತಲಿಗೆಲ್ಲ ಲೆಕ್ಕ ಗಂಗಾ ಕಡೆ ಹೋಗ.
ಯಾಕ್ ಸುಧಾ?
ಹಾ, ಆ ಕಡೆ ಹತ್ತು ರೂಪಾಯಿ ತಗೊಂಬಾ. ಏನ ಇವ್ರಿಗೆ ಹೇಳುದ್ ಬೇಡ.
ಹ್ಮ್ ಹ್ಮ್ ಹ್ಮ್
ಹಾ ನಡಿ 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 ನಡಿ. ಹಾ ಹಾ ಹೋಗು ಹೋಗು ಹೋಗು,
ಹೋಗ್ಕನಳ.
ಶೆಟ್ಟಿ
ಮತ್ ಭೇಟಿ ಆಗೋಣ.
ಹ್ಮ್ ನಾ ಹೋಗ್ಕನ.
ಹಾ ಹೋರಿ ಕೊಡ್ತಾರೆ.
ನೀನ್ ಒಳ್ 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 ನನ್ನ ಇದನ್ ಕೇಳ್ಬೇಡ, ದುಡ್ಡು ಕೊಡ್ರಿ ದುಡ್ಡು ಕೊಡ್ರಿ ಅನ್ಬೇಡ, ಅವ್ನ್ ಕೊಟ್ಟಾಗ ಇಸ್ಕೊಬಿಡು.
ಮತ್ತೆ
ಮತ್ ಮತ್ ನನ್ ತಲೆ ಆಫ್ ಮಾಡ್ಬೇಡ, ನಾನ್ ಆಮೇಲೆ ಗೊತ್ತಲ್ಲ.
ಅಲ್ಲ, ಊರ್ ಮಂದಿಗೆ ನಾ ಸಾಲ ಕೊಡ್ತೀರಿ, ದುಡಿದ ಪಗಾರ ನನಗ್ ಒಂದ್ ಒಂದ್ ರೂಪಾಯಿ ಕೊಡುವಾರ ಯಾಕ? ಅದನ್ನ ಹೇಳ್ರಿ.
ಶೆಟ್ಟಿ, ನಿಂಗ್ ನಾ ಏನ್ ಕಡಿಮೆ ಮಾಡೀನಿ? ಬಾಯ್ಲಿ ಬಾಯ್ ಹೇಳ್ತೀನಿ, ನಿಂಗ್ ನಾ ಏನ್ ಕಡಿಮೆ ಮಾಡೀನಿ ಹೇಳು?
ಅದು ಬರೋಬರಿ ರೀ.
ಹ್ಮ್
ನೀವು ಬರೀ ನಂದ್ ಅಟ್ಟ ವಿಚಾರ ಮಾಡಿದ್ರಿ.
ಹ್ಮ್
ಮನ್ಯಾಗ ಎರಡ್ ಮಕ್ಕಳು ನನ್ ಹೆಂಡತಿ, ಅವ್ರೇನ್ ಮಾಡಕ್ ಮನ ತಿನ್ಬೇಕನ?
ಮತ್ ನಿನ್ ಜವಾಬ್ದಾರಿ ಸಾಕದು.
ಇಪ್ಪತ್ನಾಲ್ಕು ತಾಸು ಇಲ್ಲೇ ಶೆಟ್ಟದ್ರ ಅವ್ರ ಹೆಂಗ ಬದುಕ್ಬೇಕ್ರಿ?
ಅದ್ ನಿನ್ ಕೈಲಿ ಐತಿ ಶೆಟ್ಟಿನಿ, ನನ್ನ ಕೈಲಿ ನಾನೇನ್ ಮಾಡ್ಲಿ?
ನೋಡಿ ಈಕಿ ಕಡೆ ಹೊರಡು, ಏನ್ ಮಾಡ್ಬಾನು ಹೊಟ್ಟೆ
ಏ ಶೆಟ್ಟಿ ಕಾಣಿಸ್ತಿಲ್ಲ ಯಾಕೆ? ನಿನ್ ಮಕ ನೋಡ್ಬೇಕು ನಾನು.
ಯವ್ವಾ, ಹೊಟ್ಟೆ ಏನ್ ತಿಂತೈತ್ ನೋಡಿ ಅವನು.
ಏನ ಗುಸು ಗುಸು ಅನ್ನ.
ಅಲ್ಲ, ಎಷ್ಟ್ ವಾಜ್ಯದ್ರಿ ಅತ್ ಹನ್ನೆರಡ್ರಿ.
ಹಾ ಸಾಕ್ ಸಾಕ್.
ಹಾ, ಹಿಂಗ್ ಕೂತ್ ಕೂತ ಹಿಂಗಾಗಿರ್ರಿ ನೀವು.
ಹಾ ಏನ್ ತಿಂತಿದ್ದೆ?
ನನಗ ಅಲ್ಲ ಅಂದ್ರ ಇಂತ ಜೋಕಲ್ ಕೂತ್ ಬಾರಿ ಆರಾಮ್ ಅದ್ರಿ ಅತ್ತ ಹಿಂಗ.
ನಾನೇನಾರ ನಿಮ್ಮಪ್ಪನ್ ಮನೆ ತಿಂತಾ ಇದೀನಿನಾ?
ಗೌಡ್ತ್ಯಾರ, ನಮ್ಮ ಅಪ್ಪನ ವಿಷಯಕ್ಕೆ ಬರ್ಬ್ಯಾಡ್ರಿ.
ಹೌದಿಲ್ಲ, ಮತ್ ನೀನು ಮರ್ಯಾದೆ ಕೊಟ್ ಮಾತಾಡ್ ನನಗ.
ಮಾತಾಡ್ರಿ, ಮರ್ಯಾದೆ ಕೊಡ್ತೇನೆ. ಏನ್ ಪಸಂದ ಮರ್ಯಾದೆ ಕೊಡ್ತೇನೆ ನಿನ್ನ.
ನಿಂದ ಏನ್ ಕೆಲ್ಸ ಐತಿ ಹೇಳು?
ಏನಿಲ್ರಿ ಗೌಡ್ತೇನೆ,
ನಿಂದು ಈ ಮನೆಯ ಕೆಲ್ಸ ಏನೈತಿ?
ನಿಮ್ ಲೆಕ್ಕಪತ್ರ ಮಾಡುದ್ರಿ.
ಅದು ಬಿಟ್ಟು ಬೇರೆ ಏನ್ ಮಾಡ್ತೀನಿ ನೀನು?
ಏನಿಲ್ರಿ, ತಿನ್ನೋದು ಉಣ್ಣೋದು ಲೆಕ್ಕಪತ್ರ ಮಾಡುದು, ಮತ್ ಊರೂರು ಮಂಗ್ಯಾನಂಗ್ ಹರಿಗಾಡುದು, ಮತ್ ಬರೋದು.
ಅಲ್ವಾ?
ಹಾ,
ಅದನ್ನ ಅದು ನಿಯತ್ತಾಗ್ ಮಾಡು. ಮಾತ್ ಮಾತ್ಕು ಬರೀ ಅಲ್ಲಿ ಇಸ್ಕೊಂಬ ಇದ್ ಇಸ್ಕೊಂಬ ಅಂತ ಕಳಿಸ್ತೀರಿ ಅಂತ ನಿನ್ ಕೆಲ್ಸ ಐತಿ, ಅದನ್ನ ನೀನ್ ನಿಯತ್ತಾಗ್ ಮಾಡು.
ಏನ್ ಮಂಗ್ಯಾನಂಗ್ ಹರಿಗಾಡು ನನ್ ಕೆಲ್ಸ? ನಾವು ಶಕ್ತಿ ಐಕಿ ಕ್ಯಾಗ ಇದು ಮೂತ್ ನೆಕ್ಕಿನಿ. ಹಿರಿಯಾರ ಕಣ್ಣಾಗ ನೀರ್ ಹಾಕಸ್ತಾಳ ಈಕಿ. ಅಂದಕಿನ
ಈ ಶೆಟ್ಟಿ ಯಾಕೆ ಹಿಂಗೆ ಹಾಕಿದ ಕೂತ್ ಕೂತತ್ತೀರಿ?
ಶೆಟ್ಟಿ ಬಾರೋ ಶಂಕರು ಬಾ.
ಏನಾಗೈತೆ?
ಏನ್ ಸುಡ್ತೇಳ ಮಾರ, ಏನ್ ಕೇಳ್ತಿ? ಅದೇ ಕೇಳ್ತಿ.
ಯಾರು ಸುಡುದು?
ಹಾಕಿದಾಳ.
ಯಾರ ನಿಮ್ ಗೌರ್ತಿ?
ಹ್ಞೂ ಬಾವು ಮರಕಿ ಹಾ ಗುಮ್ ಮೆಣಸಿಕಾಯಿ ಆತ ಅಂದ.
ಡಬ್ಬು ಮಿಷನ್ ಅಂತ ಏನ್ ಮಾಡ್ಯಾವ?
ಏನ್ ಹೇಳು ಶಂಕರ ಹಾಕಿದ್ ಏನ್ ಹೇಳಿ?
ಹಾ
ಅಲ್ಲ, ಅವ್ರ ಮನ್ಯಾಗ ದುಡ್ಯಾಕತ್ತ ಎಸ್ ವರ್ಷ ಆತ ನೀವ ನೋಡ್ತೀರ ಹೌದಲ್ಲ?
ಬಾಳ ದಿವಸ ಆತ ಅದೇನಿ ಅಲ್ಲಿ. ಹಾ
ಆ ಜ್ಞಾನ ಆಕಿಗಿಲ್ಲ.
ಏನ್ರಿ ಮಾಡ್ಯಾಳ ಈಗ?
ಏನತ್ತಾಳು, ಅವ್ರಿಗೆ ಇಟ್ಟು ಕೊಟ್ಟನು ತಗೊಂಬ, ಇವ್ರ ಕಡೆ ಇಟ್ಟು ಕೊಟ್ಟನು ಹೋಗಿ ಏನಾರ ಮಾಡಿ ಅವ್ರ ಕಡೆ ವಸೂಲಿ ಮಾಡ್ಕೊಂಬ.
ಹಾ ಒಟ್ಟು ವಸೂಲಿ ಮಾಡ್ಕೊಂಡ್ ಬರೋದ.
ಗೊತ್ತಾಳ ಎಲ್ಲಾ ವಸೂಲಿ ಮಾಡಿ ಕೊಟ್ಟನಕಿ ಕ್ಯಾಗ ಪಗಾರ ಕೊಡಂದ್ರ ನಾಳೆ ಕೊಡ್ತನು ನಾಡ್ದು ಕೊಡ್ತನು.
ಹಾ ಹಾ ಆ ಬಡ್ಡಿ ಹಂಗನಾಟ್ಲೆ ಸದಾ ಬರ್ತಿರ್ತಾವ ಬರ್ತಾವನ ಗೌರ್ತಿ.
ಹಾ ಜಿಕ್ಕೋತೇನೆ.
ಹಾ
ಏನ್ ನಿಮ್ಮಂತವ್ರು ಯಾರು ಹೋಗ್ಬೇಕು?
ಹಾ
ಬಡ್ಡಿ ಹಂಗಂದ್ರ ಅಗದಿ ಕಿಸಿ ಪಡಕ್ರ ಕೊಟ್ಟ ಬಿಡ್ತಾಳ.
ಅಯ್ಯೋ
ನನಗ ದುಡ್ದಿದ್ ಪಗಾರ ಕೊಡುವಾಳು.
ಈಗ ಹೆಂಗ್ ಮಾಡ್ಬೇಕತ್ತೀನಿ?
ನಿತ್ ಹೊಯ್ಕೊಳ್ಳಿ ಹಾಕಿ ಮುಂದಿನ.
ನಾನು ಒಂದ್ ಕೆಲ್ಸಕ್ಕ ಬಂದಿದ್ನು,
ನಿಂದೇನ ಮಾತೇನ?
ರೊಕ್ಕ ಕೊಳೆ ಮ್ಯಾಗಿದ್ ಒಟ್ಟ.
ನಿನಗೂ
ಹ್ಞೂ ಹೊಸವನ.
ಸತ್ತ ಹೋದ್ ಹೋಗೋಣ. ಎಲ್ಲಾರು ನನ್ ಸುತ್ತ ಬರ್ರಿ ನೀವು.
ಏ ಮತ್ ಗೌರ್ತಿ ಮನೆ ನೀ ಅದೇನಿಟ್ಟು ನಿನ್ನ ಕೇಳ್ಬೇಕಿಲ್ಲ?
ಕೇಳುವಾಗ ನಂದು ಕಷ್ಟ ಒಬ್ರು ಅರ್ಥ ಮಾಡ್ಕೊತಿಲ್ವ ಶಂಕರ.
ನಾ ಮಾಡ್ಕೋತೀನಿ ಒಟ್ಟು ನನ್ ರೊಕ್ಕ ಇಸ್ಕೊಂಡ್ ಕೊಡ್ಬಾ. ಅಟ್ ಬಡ್ಡಿ ಕಮ್ಮಿ ಮಾಡ್ಯ ಮತ್ತ.
ಆಕಿದೆ ಅಲ್ಲಿ ಬಡ್ಡಿ ಕಮ್ಮಿ ಆಯ್ತು, ಹತ್ರ ಬಡ್ಡಿ ಆಡಿ ಆಡಿ ಹಿಂಗ ಬಾತಾಳಕ್ಕೆ.
ಈಗ ಬಾತಗಳಿಲ್ಲ, ಅದ್ ಕಮ್ಮಿ ಮಾಡ್ಸಕ್ ಹೆಂಗಾರ ಮಾಡಿಸಿ.
ಆಕೆ ಬಾತಾಳು, ನಾವೇ ಇಳ್ದೇವೆ. ಪೈನ್ ಹೆಂಗಿದ್ನಿ ರಾಜ ನಂಗಿದ್ನಿ, ರಾಜ ನಂಗ ರಾಜನ ಹೋಗಿ ನಾಯಿ ಕುಣ್ಯಾಂಗ ಮಾಡ್ಬಿಟ್ಟಾಳ.
ಏ ಇರ್ಲಿ, ಒಟ್ಟಿಗೆ ಸಮಾಧಾನ ಮಾಡ್ಕೊ.
ಏನ ಹಿಂಗ ನಾಯಿ ಕುಣ್ಯಾಂಗ?
ಏ ತಪ್ಪು ತಿಳ್ಕೊಬಾರ್ದು ದೋಸ್ತಿ ಕಟ್ಟಿ ಒಟ್ ರೊಕ್ಕ ಇಸ್ಕೊಂಡ್ ಕೊಡು.
ಹಾ ಇರ್ಬಿಡು. ಹ್ಮ್
ಮತ್ತೆ ಹಿಂಗ್ ತಿರ್ಗಾಡ್ ನನಗೂ ನೋಡಂಗ ಆಗತ್ತೆ. ನಿನ್ ಗಾಡಿ ತಗೋಬೇಕಿಲ್ಲ ಗೌರ್ತಿಗೆ ಹೇಳಿ.
ಹಾ
ಆ ಬೇಡ್ಕೊಳ್ಳೋರತ್ತೆ ದಿನ ಇಲ್ಲಿ ಬಡ್ಡಿ ದತ್ತ ಅಲ್ಲಿ ಬಡ್ಡಿ ದತ್ತ ಏನು ನಿನ್ನ ಜಲಮು ನೋಡು. ನಾವ್ ಬಡ್ಡಿ ಹಂಗ ರೊಕ್ಕ ತುಂಬ್ರಿ ನಾವ್ ತಿರುಗಿತೀವಿ ಕಡ್ಕಲೆ.
ನಿಮ್ಮಂತಾರ ಬೇಷ್ ಆಕಿಗೆ ನಿಯತ್ತಿನ ದುಡಿಯಾತನು ಅವ್ರ ಮನ್ಯಾಗ ಅವನ್ ಪಗಾರ ಕೊಡೋಕ್ ಎತ್ತರೆ ಮಾಡ್ತಾಳೆ.
ಹಾ ಏ ನನಗ ಹೋಗಿದಿ ಬೇಡ. ಈಗ ಹೆಂಗ್ ಮಾಡ್ತಿ? ಹೋಗೋಣ ಗೌಡ್ತಿ ಕಿಸು ಕೊಡ್ತೀವ ಬಟ್ಟವಲ್ಲ ಮತ್ತೆ ನಿನ್ನ ವಿಶ್ವಾಸ ಮೇಲೆ ಬಂದ್ ಹಾಕಿದ.
ಏ ಅಲ್ಲಿಪಾನ ಅಲ್ಲಿ ಅಲ್ಲಿ ಎಲ್ಲಿ ತಂದೇನ ಅವನು? ಹೌದು, ರೊಕ್ಕ ಎದಕ್ ಬೇಕು ನಿಂಗ?
ಹ್ಮ್
ರೊಕ್ಕ ಎದಕ್ ಬೇಕು ಈಗ?
ಮನ್ಯಾಗ ಕೊಳೆ ಮ್ಯಾಗ ಒಬ್ಬ ಕಾಲಕ್ಕೆ.
ನೀನು ಬಿತ್ತಾನ್ಕ್ ಹೋಗಿನಿ, ನಮ್ಮೇ ಉಪವಾಸ ಕೂತಾವಲೆ, ಹೆಂಡ್ರ ಮಕ್ಳು ಉಪವಾಸ ಕೂತಾವು.
ಓ ನಿನ್
ನೀನು ನೀವು ಹೋಲ್ ಬಿಡು, ಇರ್ಲಿ.
ಹಾ
ಮತ್ತ ನಿನಗೂ ಕಷ್ಟ ಐತಿ ಅತ್ತ ಅತ್ತಿಲ್ಲ, ಟ್ರೈ ಮಾಡ್ತಾನ.
ಹಾ ಟ್ರಾಯ್ ಮಾಡ್ತಿದ್ದೇವ್ರ ಒಟ್ಟು ಇಸು ಕೊಡ್ಬೇಕು ನಮ್ ರೊಕ್ಕ ಹೆಂಗಾರ ಮಾಡಿ.
ಹ ಇಸು ಕೊಡಬೇಕ.
ಹಾ ಮತ್ ಬಡ್ಡಿನೂ ಕಮ್ಮಿ ಮಾಡಿಸ್ಬೇಕಂತ.
ಏ ಬಡ್ಡಿ ಕಮ್ಮಿ ಆಗುಲ್ಲ,
ಹಿಂಗಿದ್ ಕಿಟ್ ಮಾಡ.
ಕಮ್ಮ ಬಡ್ಡಿ ಕಮ್ಮಿ ಆಗುದಿಲ್ಲ.
ಏ ಸೋಳಿ ಮಗನೇ ಯಾವಾರ ಬಂದಾಗ ಒಂದ್ ಕಪ್ ಚಾ ಕುಡಿಸ್ತಾನೆ ನಿನಗ. ಏ ಏ ಇಲ್ಲ ಹಂಗ ಸೀಟ್ ನಾಳಿದಾಗ ಹೋಗ್ತಾವ ಬಡ್ಡಿ ನಾಟಿ ನಮ್ಗಡ ತಾಪತ್ಲೆ.
ಏನಂದಿ? ಏ ನೀರೇ ಕಿಮ್ಮತ್ ಕೊಡುಲೆ, ಆಕೆ ಆಕೆ ಅಂಕ್ರೆ ಮೊದಲು ನನಗೆ ಕಿಮ್ಮತ್ ಹಂಪ್ ಹರ್ದಾಳ.
ಹ್ಮ್ ಇಲ್ಲ ಇರ್ಲ ದೋಸ್ತಿಯಾಗ ನಾನು ಬಾಯ್ ತಪ್ಪಿ ಹೊತ್ತೆ ಇರ್ಲಪ್ಪ.
ದೋಸ್ತಿ, ಹಾ ದೋಸ್ತಿ ಅಂತೇಳಿ ಕುಸ್ತಿ ಹಿಡಿಯಾಕ ಬರ್ಬೇಡ ಮಗ.
ಹ್ಮ್ ಏ ಇಲ್ಲ ಹಾಗ ಮಾನ್ಯ ಹಾಕಿ ಆ ಸಾಲಿ ಹುಡುಗರು ಮಾತಿರ್ತಲ್ಲ, ನಾವು ಟಿವ್ಯಾಗ ನೋಡ್ತೀವಿ, ಯೂಟ್ಯೂಬ್ನಾಗ ನೋಡ್ತೀವಲ್ಲ, ಮಾಡ್ತಾರೆ ಹೆಂಗ ಯಾವ್ದು ಬಿಡಪ್ಪ ರೊಕ್ಕ ಸುಕ್ಕ.
ಹ್ಮ್ ಹಾಗಂದ್ರ ಶಾನೆ ಸಕಾಸು ಆತ್ ನಡಿ ನಡಿ ಹೋಗು. ಎಲ್ಲಿ ಇಟ್ಟಿಪ್ಪ?
ಹ್ಮ್ ತಗೋ ನಿನ್ ಸದ್.
ಗೌಡ್ತಾರ.
ಯಾರೇ? ಹಾ, ಏನಾಗ್ಬೇಕಿತ್ತು?
ಅವ್ರ ರೊಕ್ಕ ಓದಿನಿಲ್ಲ, ವಾಪಸ್ ಕೊಡ್ಬೇಕಂತ ಬಂದಿನ್ರಿ.
ಶೆಟ್ಟಿ ಕಳ್ಸೋದಕ್ಕಿಂತ ಮುಂಚೆ ತಂದ್ ಕೊಟ್ಟಿದ್ಯಲ್ಲ, thank you so much.
ಒಳಗು ಬಾ. ಏ ಬಾರೋ, ಯಾಕಂತೆ ಸಾಲ ಬೇಕು ಬೇಡ.
ಶೆಟ್ಟಿ
ಹೆಂಗ್ರಿ ನೋಡ್ತಿ?
ದುಡ್ಡು ಎಸ್ಕೊಂಡು ಹೋಗಿದ್ದೇನೆ, ವಾಪಸ್ ತಂದ್ ಕೊಟ್ಟಿದ್ದೀನಿ.
ಓ
ಅದೇ ಖುಷಿಗೆ ಅವನಿಗೆ ನಾಲ್ಕ್ ಸಾವಿರದ ನೂರು ರೂಪಾಯಿ ರೊಕ್ಕ ಕೊಟ್ಟಿದ್ದೀನಿ. ಓಯ್, ಏನ ನೋಡ್ತಿದ್ದಿ?
ಏನಿಲ್ರಿ, ರೊಕ್ಕ ಕೊಟ್ರಲ್ಲ ಅದ ಹಿಂಗ್ ಹೆಂಗ್ ಕೊಟ್ರು ಅಂತ ಹೇಳಿ ನನಗೆ ದಿಗಲ್ ಬಡ್ದಂಗ ಆತ, ಅದಕ್ಕೆ ಹೊಳ್ಳಿ ನೋಡತ್ತೀನಿ.
ಅವ್ನು ಹತ್ತು ಸಾವಿರ ಹತ್ತು ಸಾವಿರ ಒಟ್ಟು ಕೊಟ್ರ?
ಇಲ್ಲ, ನಾಲ್ಕ್ ಸಾವಿರದ ನೂರು ರೂಪಾಯಿ ಕೊಟ್ಟಿದ್ದೀನಿ. ಯಾಕಂದ್ರೆ ನೀನ್ ಹೋಗೋದಕ್ಕೂ ಮುಂಚೆ ಅವನ್ ತಂದ್ ಕೊಟ್ಟಿದ್ದಾನೆ. ಇಂಥವ್ರು ಇರ್ಬೇಕ್ರಿ.
ಬಡ್ಡಿ ಗಂಟ ಎಲ್ಲಾ ಕೂಡಿ ಹತ್ತು ಸಾವಿರ ಹತ್ತು ಸಾವಿರ ಇಪ್ಪತ್ತು ಸಾವಿರ ತಂದು ಕೊಟ್ಟಾನ. ಇಪ್ಪತ್ತು ಸಾವಿರದಾಗ ನಾಲ್ಕು ಸಾವಿರದ ನೂರು ರೂಪಾಯಿ ಕೊಟ್ಟಾರ ಹೊಳ್ಳಿ ಖುಷಿಗಾಗಿ.
ಎದಕ್ಕ ಯಪ್ಪ? ಈಗ ಏನ್ ನೋಡ್ಲಿ,
ಏನು ಗೌಡ್ತಿದಿ ಹಂಗ ಹೆಂಗ ಹೇಳ್ತಿದಿ? ಗೌಡ್ತಿ ಇಟ್ಟು ಚಲೋದಲ್ಲ.
ಮಂದಿಗೆ ಎಟ್ಟ ಚಲೋ, ಯಾಕೆ ನಿಮ್ಮಂತವ್ರು ಎಟ್ಟ ಚಲೋ?
ಹಾ,
ನನಗ್ ಪಗಾರ ಒಂದ್ ರೂಪಾಯಿ ಕಟ್ಟಿಲ್ಲ.
ಶೆಟ್ಟಿ ಏನ್?
ಏನಿಲ್ಲ, ನಮಸ್ಕಾರ ಗೌಡ್ತಿ.
ಇವ
ಹಾ ನಮಸ್ಕಾರ. ಏನಪ್ಪ ಆರಾಮದಿ?
ಆರಾಮದೀರಿ.
ಮತ್ತೇನ್ ಪ್ರಾಬ್ಲಮ್ ನಿಂದು?
ರೊಕ್ಕ ಬೇಕಾಗಿದ್ರಿ ಒಂದ್ ಇಪ್ಪತ್ ಸಾವಿರ.
ಎಷ್ಟ್ ಬೇಕಿತ್ತು? ಇಪ್ಪತ್ ಸಾವಿರ ಎಲ್ಲ ಕೊಡಕ್ಕಾಗಲ್ಲ. ಹ್ಮ್, ತಗೋ ಹತ್ ಸಾವಿರ ಕೊಡ್ತೀನಿ. ಇದೊಂದ್ ಹತ್ ಸಾವಿರ ಮುಂದಿನ ಸಲ ಯಾವಾಗನ ಇಸ್ಕೊಂಡ್ ಹೋಗು.
ಹೆಂಗ್ ಹೊಡ್ದೆ?
ಇನ್ನೊಂದ್ ಹತ್ತು ಹೇಳುವ.
ನೀ ಯಾಕೆ ಅಡಗಾಲ ಬಡಿತು ಯಪ್ಪ ಪುಣ್ಯಾತ್ಮ, ನಿನ್ನ ಕಾಲರ ಬೀಳ.
ಶೆಟ್ಟಿ
ಓ
ಪಗಾರ ತಗೋ.
ಎಷ್ಟ್ ಬೇಕು ದುಡ್ಡು ನಿನಗೆ?
ಹಾ ಹಾ, ನಾನು ಒಟ್ಟು ಪಗಾರ ಕೊಟ್ಬಿಡ್ರಿ. ಎಷ್ಟ್ ಎಷ್ಟು ತಿಂಗಳ ಒಟ್ಟು ಪಗಾರ?
ತಿಂಡೇನಾ ನಿಂದು?
ತಿಂಡ
ಎಲ್ಲಿರ್ತದ ಕೇಳದ.
ಹಿಡ್ಕೋ, ಹತ್ ಸಾವಿರ ಕೊಡ್ತೀನಿ, ಹೋಗಿ ಹೆಂಡತಿ ಮಗನ್ ಚೆನ್ನಾಗ್ ನೋಡ್ಕ.
ಏ
ನಮ್ಗೆ
ಗೌಡ್ತಾರ ಹತ್ತು ಸಾವಿರ ಏನ್ ಸಾವಿರ ಬೇಕ್ರಿ?
ಇಲ್ಲಿ ಕೊಡಿ. ಏ ತಗೊಳಪ್ಪ, ಹೋಗು. ನಿನ್ ಇಪ್ಪತ್ ಸಾವಿರ ಕೇಳ್ದಲ್ಲ, ಹೋಗು
ಇವ ಇವ
ಪುಣ್ಯ ಬಿಡ್ತಾರ.
ಹೋಗ್ ಹೋಗು.
ಏ ಹ್ಮ್
ಅಣ್ಣ ನಡಿ, ಹೋಗಿ ಬಂದ್ ಜಾತ್ರೆ ಮುಗಿತ್ ನಮ್ದು.
ನನ್ನ ಹತ್ರ ಎರಡ್ ಮಾತು ಇಲ್ವೇ ಅಲ್ಲ, ಆಯ್ತಾ? ನಾನ್ ಏನ್ ಹೇಳ್ದಾಗ ಸುಮ್ನೆ ಇಸ್ಕೋಬೇಕು, ದೂಸರಿ ಮಾತಾಡ್ಬಾರ್ದು.
ಯವ್ವ, ನಮ್ಮ ಕಾಲಗುಣದಿಂದ ಹತ್ ಸಾವಿರ ಕೈಯಾಗ ಬಂದಿದ್ದು ಹತ್ತನೋದಕ್ಕೆ ಕಟ್ ಇಸ್ಕೊಂಡ್ ಕುಂಡಿರ್ಬೇಕಲ್ಲ ಯಪ್ಪ.
ಕೊಡು ಹತ್ತು ಸಾವಿರ.
ಏ ಇಲ್ಲೇ ನಿಂತ್ಕೊಂತೀಯ ಹಿಂಗೆ? ಹೋಗು.
ನಡ್ತೀವಪ್ಪ ಶೆಟ್ಟಿ, ನಾವು ಬರ್ತೇವಪ್ಪ.
ಬಾನ ಹಾ,
ಏ ಯಾಕೋ
ಏಯ್ ಅಲ್ಲಾರೋ ನಿಮ್ಗೆ ಹೊರ್ತಾರೆ ಬಾ.
ಅಲ್ಲಿ ಇಸ್ಕೋ. ನಿಮ್ ಗೌಡ್ತಾರ ಬಲ ನೀ ಬಲ. ನಾವ್ ರೊಕ್ಕ ಬಡ್ಡಿ ಹಂಗ ಕೊಟ್ಟಾವ ಹೊಳ್ಳಿ ನಾನ್ ನಾ ಕೊಟ್ಟೇನ ಅವಂಗ ಹೊಳ್ಳಿ ಬಡ್ಡಿ ಹಂಗ ಅವ ರೊಕ್ಕ ಹೊಳ್ಳಿ ಅವ್ರಿಗೆ ಅವ್ನ್ ಕೊಟ್ಟಾರ.
ಏಯ್ ನಾ ಅಲ್ಲಿ ಏನ್ ಹೇಳಿ ನಿನಗ?
ಯಾಕೋ
ಏನ್ ಹೇಳಿ?
ಹಂಗ ಹಿಂಗ ಹೇಳಿ ಹೇಳಿ ನೀನ್ ಹೆಂಡತಿಗೆ ಹಂಗ ಆರಾಮದ ಹೇಳ್ಬೇಕಂದಿಲ್ಲ ನಾ.
ಹಾ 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 ಏ ಹೇಳೋ
ಈಗ ರೊಕ್ಕ ಸಿಕ್ಕು ಅದಕ್ಕ ನಾನು ಹೇಳಂಗಿಲ್ಲೇನ. ಏನಿಲ್ಲ, ನೀ ಸುಮ್ಮ ಬಾನಿ.
ಏನು ಮೋಸ ಶಂಕರ?
ಏ ಇಲ್ಲೋ,
ಬಾಳ ಉಪಕಾರ ಮಾಡ್ಯಾನ, ಕೊಟ್ ಬಿಡ್ರಿ ಪಾಪ ರೊಕ್ಕ.
ಹಾ ಹಾ ಉಪ್ ಉಪಕಾರ ದುಡ್ದು ದುಡ್ದು.
ನಮಗ್ ಉಪಕಾರ ಮಾಡಿಲ್ಲ, ಕೊಟ್ ಬಿಡ್ರಿ
ಕೊಡ್ರಿ ಕೊಡ್ರಿ ಕೊಡ್ತಾರ ಕೊಡ್ರಿ ಪಾಪ.
ಹಾ ಹಾ
ಕೊಟ್ ಬಿಡ್ರಿ. ಇಲ್ಲಿ ಬಾಳ ಬಾಯ್ ತಪ್ಪ ಕೇಳತ್ತಾನ, ಕೊಟ್ ಬಿಡ್ರಿ.
ಹೋಗು ಶೆಟ್ಟಿ.
ಈಗ ಮನ್ಸಿಗೆ ಸಮಾಧಾನ ಆತ್ ನೋಡ್ರಪ್ಪ.
ಬರ್ರಿ ಮನೆಗೆ ಹೋಗ್.
ಎಲ್ಲಿ ಹೋಗ್ಲ ಯಪ್ಪ? ನಮ್ ಕೆಲಸ ಇಲ್ಲ, ನೀವು ಹೋಗ್ರಿ.
ಆಯ್ತಲ್ಲ ನಡಿ, ನಾವು ಬಾ ನಡಿ.
ಹಾ ನನಗ್ ಬಾತೂರು ಹೌದು ಒಬ್ರು.
ಏ, ಅವ್ರೆಲ್ಲ ಹೊಗ್ಲುದ್ರು ಅಂತ ತಲೆ ಮೇಲೆ ಹತ್ಕೋಬಾರ್ದು.
ಓರು. ಏ ಇಲ್ಲ ಇಲ್ಲ ಇಲ್ರಿ.
ಯಾಕೆ ಹೇಳು, ಮಂದಿ ಇವತ್ ನಮ್ಮ ಹತ್ರ ದುಡ್ಡಿದ್ರೆ ಎಲ್ಲದು ಇದ್ರೆ ನಮ್ಮ ಹತ್ರ ಮೇಡಮ್ ಚಲೋ ಅದಾರು, ಸಾವುಕಾರ್ತಿ ಚಲೋ ಅದಾರ ಅಂತ ನಮ್ಮ ಹತ್ರ ಬರ್ತಾರೆ. ನಮ್ಮ ಹತ್ರ ದುಡ್ಡಿಲ್ಲ ಏನು ಇಲ್ಲ ಅಂತಂದಾಗ ಏ ಅವಳ ಬಿಡು ಗುರು ಬಿಡು ಅನ್ಕೊಂಡ್ ಹೋಗ್ತಾರೆ.
ಹೌದ್ ಹೌದ್ ಹೌದು, ಹಾ ಹಾ ಹಾ.
ಇವತ್ತಿನ ಕಾಲದಲ್ಲಿ ದುಡ್ಡಿಗೆ ವ್ಯಾಲ್ಯೂ.
ಅಯ್ಯೋ ಈಗ
ನಾವ್ ಹೆಂಗಿರ್ತೀವಲ್ಲ ಅವ್ರು ನಮ್ ಜೊತೆ ಹಂಗಿರ್ತಾರೆ, ಸರಿನಾ?
ಹೌದ್ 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 ಹೌದು, ಹ್ಞೂ ಹ್ಞೂ.
ಸಾಫ್ಟ್ ಆಗಿ ಹಿಂಗೆಲ್ಲ ಮಾತಾಡಿದ್ರು ಅಂತ ಅಳ್ಳಕ್ ಯಾವತ್ತೂ ಬೀಳ್ಬಾರ್ದು, ಸರಿನಾ?
ಏ ಹೌದ್ ಹೌದ್ರಿ. ಹ್ಞೂ.
ತಗ, ಈ ದುಡ್ಡು ಅಕೌಂಟಿಗೆ ಹಾಕು.
ಅಕೌಂಟಿಗೆ?
ಹಾ, ನಾನು.
ಇವ್ ನನ್ನ ಅಕೌಂಟಿಗೆ? ಆ ನಿಮ್ಮ ಅಕೌಂಟಿಗೆ. ನಮ್ ಗೌಡ್ತರ ಭಾರಿ ಬಾ ನೋಡಾಕ್ ಹಿಂಗದಾರ ಕರೆ ಮನಸ್ಸು ಭಾಳ ಚಲೋ ಐತೆ. ಒಳ್ಳೆ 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 ಒಳ್ಳೆ.